ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
Mulbagal ತಾಲೂಕಿನ ಎಲ್ಲ ಮತ ಬಾಂಧವರಿಗೂ, ಎಲ್ಲ ನಮ್ಮ ಅಕ್ಕ ತಂಗಿಯರಿಗೂ, ನಮ್ಮ ಅಣ್ಣ ತಮ್ಮಂದಿರಿಗೂ ನಮಸ್ಕಾರಗಳು. ಇವತ್ತು ಇಲ್ಲಿ ಏನು ಈ ಲೋಕಸಭಾ ಚುನಾವಣೆ ನಡೀತಾ ಇದೆ, ಆ ಅಂಗವಾಗಿ ಎಲ್ಲರ ಹತ್ರನೂ ನಾನು ದಯಮಾಡಿ ಕೇಳ್ಕೊತಾ ಇದ್ದೀನಿ, ಕೊತ್ತೂರು ಮಂಜಣ್ಣ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕೆ ಅಂದರೆ ಕೊತ್ತೂರು ಮಂಜಣ್ಣ ಅವರು ಈ ತಾಲೂಕಿಗೆ ಎಷ್ಟು ಬೇಕೋ ಮಾಡಿದ್ದಾರೆ, ಎಷ್ಟೋ ಕೊಡುಗೆಗಳು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಸಹಾಯ ಮಾಡಿದ್ದಾರೆ, ಲೋನುಗಳು ಕೊಡಿಸಿದ್ದಾರೆ, ಮದುವೆಗಳಿಗೆ ಸಹಾಯ ಮಾಡಿದ್ದಾರೆ, ಮತ್ತು ಮಕ್ಕಳ ಫೀಸ್ಗಳಿಗೆ ಸಹಾಯ ಮಾಡಿದ್ದಾರೆ, ಏನು ಬೇಕು ಎಲ್ಲ ಮಾಡಿದ್ದಾರೆ. ಅಣ್ಣ ನಮಗಿಂಥ ಸಹಾಯ ಬೇಕು ಅಂದರೆ ಅಂಥವ್ರಿಗೆ ಮಾಡಿದ್ದಾರೆ, ಇಲ್ಲ ಅಂದಿರ ಮಾಡಿದ್ದಾರೆ. ಅಂಥವರು ಇವತ್ತು ಇಷ್ಟು ರೊಚ್ಚಿಗೆದ್ದು ಮಾಡ್ತಾ ಇದ್ದಾರೆ ಅಂದರೆ ಕೆ ಎಚ್ ಮುನಿಯಪ್ಪ ಅವ್ರ ವಿರೋಧದಿಂದ ನ್ಯಾಯ ಅನ್ಯಾಯಕ್ಕೆ ನಡೀತಾ ಇರೋ ಕೆಲಸ ಇದು. ಅದಕ್ಕೆ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಯಾರನ್ನೂ ನಾವು ದ್ವೇಷಿಸಬೇಕು, ಇನ್ನೊಂದು ಮಾಡಬೇಕು ಅಂತ ಯಾವುದೇ ಉದ್ದೇಶ ಅವ್ರಿಗಿಲ್ಲ. ದಯವಿಟ್ಟು ಎಲ್ಲ ಮತಬಾಂಧವರಾಗಲಿ, ಅವ್ರ ಹಿಂದೆ ಇರೋ ಲೀಡ್ರ್ಗಳಾಗಲಿ, ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಬೇಡಿ. ದಯವಿಟ್ಟು ಅವ್ರಿಗೆ ಜೊತೆಯಲ್ಲಿದ್ದು ಅವ್ರ ಕೈಗೆ ಕೈ ಜೋಡಿಸಿ ಅವ್ರನ್ನ ಗೆಲ್ಲಿಸೋ ಪ್ರಯತ್ನ ಮಾಡಿ. ಎಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಕೊತ್ತೂರು ಮಂಜಣ್ಣ ಅವ್ರ ಕೈ ಬಿಡಬೇಡಿ. ಅವ್ರ ತಾಲೂಕಿಗೆ ತುಂಬ ಬೇಕಾಗಿರೋರು. ಇದರಲ್ಲಿ ಲೀಡ್ರ್ಗಳಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಯಾರು ದಯವಿಟ್ಟು ಮೋಸ ಮಾಡಬೇಡಿ. ಎಷ್ಟೇ ಆಗಲಿ ಅವ್ರು ಯಾರನ್ನೂ ಬಿಟ್ಟಿದ್ದ ಕಾರಣ ಇಲ್ಲ, ಅವ್ರೆಲ್ಲರನ್ನೂ ಬೆಳೆಸ್ಕೊಂಡೇ ಬಂದಿದ್ದಾರೆ, ಯಾರನ್ನೂ ಅಳಿಸಿಲ್ಲ. ಅವರು ಪ್ರತಿಯೊಂದು ವಿಷಯದಲ್ಲೂ ಅವ್ರೆಲ್ಲರನ್ನೂ ಬೆಳೆಸ್ಕೊಂಡೇ ಬಂದಿದ್ದಾರೆ, ಅವ್ರು ಯಾರಿಗೂ ಮೋಸ ಮಾಡಿಲ್ಲ. ಅಂಥವ್ರನ್ನ ನಾವು ಬಿಟ್ಕೊಡೋದು ಬೇಡ. ದಯವಿಟ್ಟು ಎಲ್ಲ ಮತ ಬಾಂಧವರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಹೆಣ್ಮಕ್ಳಾಗಲಿ ಎಲ್ಲ ಆಗಲಿ ಯೂತ್ ಆಗಲಿ ಎಲ್ಲ ಒಂದಾಗಿ ಅವ್ರ ಕೈಗೆ ಕೈ ಜೋಡಿಸಿ ಅವ್ರ ಹಿಂದೆ ನಾವು ನಿಂತ್ಕೊಂಡು ಇದು ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಎಲ್ಲ ತಾಲೂಕಿನ ಜನತೆಗೆ ಧನ್ಯವಾದಗಳು.
ముల్బాగులు తాలూకులో జనాలందరినీ అడుక్కుంటా ఉండాము. కొత్తూరు మంజన్న మనసుకు బేజారైపోయి కేహెచ్ఎం చేసిండే బాధకి అయిపోయి ఇప్పుడు బీజేపీకి సపోర్ట్ చేస్తా ఉన్నాడు. అందరూ దయచేసి మంజన్నకి సపోర్ట్ చేయండి. ప్రతి ఒక్కరికి హాస్పిటల్కి, దేవస్థానాలకి ప్రతి ఒక్కరికి కష్టం ఉంటే అందరికీ బాధలకంతా అయ్యిండే వ్యక్తి. ఆ యొక్క రాజకీయమే కావాలా, సంపాదించాలా, దుడ్డు కోసం దిగిండే మనిషి కాదు, జనాలు కష్టానికి వచ్చిన అట్లా వ్యక్తి తాలూకులో చిక్కాలంటే చాలా కష్టము. మంజన్న కోసమన్నా దయచేసి అందరూ ఓట్లేయండి. మనకి పార్టీ గురించి కాదు మనం బాధపడతా ఉండేది, మంజన్న మంచి వ్యక్తి అని బాధపడతా ఉండము. మంజానికి ఎవరు తొందర చేయకుండా అంటే మంజాన్ని ఈ పార్టీలో ఇంకా ఈ బాధలు పడే పని ఏముండే. ఏమి పది రూపాయలు సాయం చేసే మనిషిని మనం బాగొట్టుకుంటే చాలా కష్టం ఉంది ఇట్లా వాళ్ళు చిక్కేది. దయచేసి అందరూ మంజానికి సపోర్ట్ చేసి బీజేపీ ఓటేసి మున్సామిని గెలిపించండి.
ಮುಳಬಾಗಿಲಿನ ಎಲ್ಲ ಮತ ಬಾಂಧವರಿಗೆ ನಮಸ್ಕಾರ. ನಾನು ಹೇಳಿ ಹೇಳೋದೇನೆಂದರೆ, ಕೊತ್ತೂರು ಮಂಜಣ್ಣ ಅಂದರೆ ಒಂದು ದೇವ್ರ ಸಮಾನ. ಎಲ್ಲರೂ ಅವ್ರಿಗೆ ಬೆಂಬಲ ನೀಡಿ, ಅವರು ಬಿ ಜೆ ಪಿ ಪಾರ್ಟಿ ಅಂತ ಇನ್ನೊಂದು ಪಾರ್ಟಿ ಅಂತ ಮಾಡಬೇಡಿ. ಅವ್ರು ಮಾಡಿರೋ ಕಾರ್ಯಕ್ರಮಗಳನ್ನ ನೆನೆಸ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಅವ್ರಿಗೆ ಓಟನ್ನು ಹಾಕ್ಬೇಕಂತ ಕೇಳ್ಕೊತೇನೆ. ಮತ್ತು ಅವರು ಏನಂದರೆ ಏನು ಹೇಳಿದ್ರು ಒಂದು ಒಂದು ರೂಪಾಯಿ ಏನಾದರೂ ಕೇಳಿದ್ರೂ ನಾಲ್ಕು ಕಾಣಿ ಅಂದರೂ ಅವ್ರಿಗೆ ಸಹಾಯ ಮಾಡೋಂಥ ಬುದ್ಧಿ ಇದೆ ಅವ್ರಿಗೆ. ಯಾರಿಗೂ ಮೋಸ ಅಂತೂ ಮಾಡಲ್ಲ ಅವರು. ಯಾರು ದೇಹಿ ಅಂತ ಹೋದ್ರೂ ಅವ್ರ ಹತ್ರ ಏನೋ ಒಂದು ಸಹಾಯನ ಪಡೀತಾರೆ ಅವರು. ಅಂಥವ್ರನ್ನ ಮುಳಬಾಗಿಲು ತಾಲೂಕಲ್ಲಿ ಇರಬೇಕು ಅಂತ ಆಸೆ ಪಡ್ತೀನಿ ನಾನು. ದಯವಿಟ್ಟು ಎಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಅವರಿಗೆ ಮತವನ್ನು ಕೊಟ್ಟು ಅವರ ಅವ್ರಿಗೆ ಪೂರೈಸಬೇಕು ಅಂತ ಕೇಳ್ಕೊಳ್ತೀನಿ.